ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಶಶಿ ಮಾತಾಡ್ತಾ ಇದ್ದೀನಿ. ಇವತ್ತು ನಾನೊಂದು ಏನು ಗೊತ್ತಾ, ಅದಕ್ಕೆ ಇವತ್ತು ಎಂಟ್ರೆನ್ಸ್ನಲ್ಲಿ ಎಲ್ಲಿಂದ ಬಂದೆ ಅಂತ, ನಮ್ಮದು ಅಡುಗೆ ಮನೆ ಚಿಕ್ಕದಾದ್ರೂ ಸ್ವಲ್ಪ ನೀಟಾಗಿ ಇಟ್ಕೊಂಡಿದ್ದೀನಿ. ಅವಾಗ ಇನ್ನೂ ಸ್ವಲ್ಪ ನೀಟಾಗಿ ಇಡ್ತೀನಿ ಪೇಂಟ್ ಎಲ್ಲ ಮಾಡಿದ್ಮೇಲೆ. ಬನ್ನಿ, ನಾನಿವಾಗೊಂದು ಸ್ನ್ಯಾಕ್ಸ್ ಮಾಡ್ತಾಯಿದ್ದೀನಿ. ಸ್ನ್ಯಾಕ್ಸ್ ಅಂದರೆ ಓವನ್ ಇಲ್ದಲೇನ, ಮೈದಾ ಇಲ್ದಲೇನ ನಾನೊಂದು ಎಗ್ ಪಪ್ಸ್ ಮಾಡ್ತೀನಿ. ಎಗ್ ಪಪ್ಸ್ ಅಂದರೆ ಬ್ರೆಡ್ಡಲ್ಲಿ ಮಾಡ್ತೀನಿ ನೋಡಿ ಹೆಂಗಿದೆ ಅಂತ. ತುಂಬಾ ಸಿಂಪಲ್ಲು, ಈಸಿಯಾಗಿ ಮಾಡ್ಬೋದು, ಎಂಥವ್ರು ಕೂಡ ಮಾಡ್ಬೋದು. ನನಗಂತೂ ಎಗ್ ಪಪ್ಸ್ ತುಂಬ ಇಷ್ಟ. ಆದರೆ ಅದು ಬಿಸಿ ಬಿಸಿ ಇರಬೇಕು, ಅದಕ್ಕೆ ನಾನು ಅದೆಲ್ಲ ತಿನ್ನೋಕ್ಕೋಗಲ್ಲ. ಅಲ್ಲಿ ವೆಜ್ ಪಪ್ಸು, ಎಗ್ ಪಪ್ಸು ಎಲ್ಲ ನನಗೆ ಇಷ್ಟ ನನಗೆ. ಅದಕ್ಕೆ ಅಂತ ಮನೇಲಿ ಸಿಂಪಲಾಗಿ ಮಾಡ್ತೀನಿ ನೋಡಿ ಹೇಗೆ ಮಾಡ್ತೀನಿ ಅಂತ ಬನ್ನಿ. ಫಸ್ಟು ಒಂದು ಗ್ಲಾಸ್ ಟೀ ಕುಡಿಯೋಣ, ಒಂಥರ ಚಳಿ ಚಳಿ ಆಗುತ್ತೆ, ಅದಕ್ಕೋಸ್ಕರ ಒಂದು ಗ್ಲಾಸ್ ಟೀ ಕುಡಿದ್ಬಿಟ್ಟು ಮಾಡೋಣ. ನನ್ನ ಮಗಳು ಬೇರೆ ಎಲ್ಲ ಊರಿಗೆ ಹೋಗಿದ್ದಾಳೆ, ಅವರು ಸ್ವಲ್ಪ ಕಾರ್ ಬೇರೆ ಕಲ್ ಕಾರ್ ಬೇರೆ ಕಲ್ತ್ ಕಲಿತಾ ಇದ್ದಾಳೆ, ಅವಳಿಗೊಂಥರ ಜೋಶ್ ಅವಳಿಗೆ, ಅದಕ್ಕೆ ಅವ್ರ ಅಜ್ಜಿ ನೋಡೋಕೆ ಊರಿಗೆ ಹೋಗಿದ್ದಾಳೆ. ನಾನು ಇವಾಗ ನಮ್ಮನೇಲಿ ನಾವು ಶುಗರ್ ಕುಡಿಯಲ್ಲ, ಶುಗರ್ ಅಂದ್ರೆ ನಮಗೆ ಯಾರಿಗೂ ಶುಗರ್ ಇಲ್ಲ, ನೀವು ತಪ್ಪಾಗಿ ತಿಳ್ಕೊಬೇಡಿ. ಇದು ಬಂದು ಬೆಲ್ಲದ ಪೌಡರ್. ಇವಾಗ ನಾವು ತುಂಬ ಸುಮಾರು ಒಂದು ಎರಡು ವರ್ಷ ಹತ್ತತ್ರ ಆಯಿತು ನಾವು ಶುಗರ್ ಎಲ್ಲ ನಾವು ಸ್ವಲ್ಪ ಕಮ್ಮಿ ಮಾಡಿದ್ದೀವಿ. ತರ್ತೀವಿ ಶುಗರ್ ಎಲ್ಲ ಇಲ್ಲ ಅಂತಲ್ಲ, ಆದರೆ ಇದು ಇವಾಗ ನಮಗೆ ಇದು ರೂಢಿ ಆಗ್ಬಿಡುತ್ತೆ ಕಾಫಿಗೆ, ಟೀಗೆ. ಮತ್ತು ಸ್ವೀಟ್ ಮಾಡ್ದೆ, ಪಾಯಸ ಎಲ್ಲ ಮಾಡ್ದೆ ನಾನು ಸ್ವಲ್ಪ ಸಕ್ಕರೆ ಹಾಕ್ತಿಲ್ಲ ಅಂತ ಹೇಳಲ್ಲ ಹಾಲು ಪಾಯಸಕ್ಕೆಲ್ಲ. ಮಿಕ್ಕಿದ್ದು ಮುಂಚೆ ನಾನು ಬೆಲ್ಲ ಕಂಡ್ರೆ ಆಯ್ತಿಲ್ಲ, ಒಬ್ಬಟ್ಟಿಗೆಲ್ಲ ನಾನು ಸಕ್ಕರೆನೇ ಮಾಡ್ತಾಯಿದ್ದೆ. ಆಮೇಲೆ ಆಮೇಲೆ ನನಗೆ ಬೆಲ್ಲದ ಟೇಸ್ಟ್ ಸ್ವಲ್ಪ ಗೊತ್ತಾಯಿತು, ಅದಕ್ಕೆ ಅವಾಗ ನಾನು ಬೆಲ್ಲ ಹಾಕಿ ಹೋಳಿಗೆಲ್ಲ ಮಾಡ್ತೀನಿ. ನಾನು ಇವಾಗ ನನ್ನ ಮಗಳಿಗೂ ಈಗ ಹೇಳಿದ್ದಾಳೆ, ಅವಳು ಅಷ್ಟೇ ಏನೋ ಅಂದರೆ ಬೆಲ್ಲನೇ ಅವಳು ಕುಡಿಯೋದು, ಶುಗರ್ ಕುಡಿಯಲ್ಲ ಅವಳು. ಅದಕ್ಕೆ ನಾನು ಸ್ವಲ್ಪ ಟೀ ಕುಡಿದ್ಬಿಟ್ಟು ಸ್ಟಾರ್ಟ್ ಮಾಡಿ. ನಾನು ಫಸ್ಟು ನಾನು ಏನು ಗೊತ್ತಾ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು, ಒಂದು ಪೀಸ್ ಜಾಸ್ತಿ ಅಂತ ತೊಗೊಂಡಿದ್ದೀನಿ. ಫಸ್ಟು ಒಂದು ಏಳು ಪೀಸ್ ಬ್ರೆಡ್ಡನ್ನು ನಾನು ಸ್ಟೀಮ್ ಮಾಡ್ತೀನಿ. ಸ್ಟೀಮನ್ನೇ ನೋಡಿ, ಒಂದು ಪಾತ್ರೆ ನೀರಿಟ್ಟಿದ್ದೀನಿ, ಇದಕ್ಕೊಂದು ಏಕೆ ಸ್ಟೀಮ್ ಮಾಡ್ತೀನಿ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ, ಕ್ರಿಸ್ಪಿಯಾಗಿ ಬರುತ್ತೆ ನೋಡಿ, ಕಲರ್ ಚೇಂಜ್ ಆಗಿರುತ್ತೆ ನೋಡಿ ಹೆಂಗಿರುತ್ತೆ ಅಂತ. ಇದಕ್ಕೊಂದು ಲಿಡ್ ಮುಚ್ತೀನಿ. ಇದು ಒಂದು ಹತ್ತು ನಿಮಿಷ ಇದು ಸ್ಟೀಮ್ ಆದರೆ ಸಾಕು. ತೋರಿಸ್ತೀನಿ, ಸ್ಟೀಮ್ ಆದ್ಮೇಲೆ ತೋರಿಸ್ತೀನಿ. ಟೀ ಕುಡ್ಕೊಂಬರ್ತೀನಿ ಆಯಿತಾ. ಸ್ಟೀಮ್ ಮಾಡೋಕೆ ಇಟ್ಟಿದ್ದೀನಿ ನೋಡಿ, ಇದು ಒಂದೇ ಒಂದು ಐದು ನಿಮಿಷ ಸ್ಟೀಮ್ ಮಾಡಿದ್ರೆ ಸಾಕು. ಪ್ಯಾನ್ ಇಟ್ಕೊಂಡಿದ್ದೇನು, ಇದು ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಇದಕ್ಕೆ ನಾನು ಒಂದು ಎರಡು ಸ್ಪೂನಷ್ಟು ಆಯಿಲ್ ಹಾಕ್ತೀನಿ.
ಆಯಿಲ್ ಸ್ವಲ್ಪ ಚೆನ್ನಾಗಿ ಕಾಯಲಿ. ನೋಡಿ, ಎಣ್ಣೆ ಬಿಸಿ ಆಗಿದೆ. ಇದಕ್ಕೆ ನಾನು ಸಣ್ಣ ಕಟ್ ಮಾಡೋಂಥ ಒಂದು ಒಂದು ಮೆಣಸಿನ್ಕಾಯಿ ಹಾಕ್ತೀನಿ, ಹಸಿಮೆಣ್ಸಿನ್ಕಾಯಿ. ಹಾಗೆ ಒಂದು ಉದ್ದು ಕಚ್ಚಿರೋಂಥ ಒಂದು ಈರುಳ್ಳಿ. ಈರುಳ್ಳಿ ಉದ್ದು ಕಚ್ಚಿದ್ರೆ ಚೆನ್ನಾಗಿರುತ್ತೆ, ಚಿಕ್ಕ ಚಿಕ್ಕದಾಗುತ್ತೆ ಚೆನ್ನಾಗಿರೋದು, ಅದಕ್ಕೋಸ್ಕರ ನೋಡಿ ನೋಡಿ ಇದು ಇಷ್ಟಾರೆ ಸಾಕು. ಇದಕ್ಕೆ ನಾವು ಮಸಾಲೆಗಳು ಹಾಕೋಣ. ನೋಡಿ, ಒಂದು ಅರ್ಧ ಸ್ಪೂನ್ ಗರಂ ಮಸಾಲ, ಅರ್ಧ ಸ್ಪೂನ್ ಅರ್ಶಿನ ಪೌಡರ್, ಒಂದು ಸ್ಪೂನು ಧನಿಯಾ ಪೌಡರ್, ಒಂದು ಸ್ಪೂನ್ ಚಿಲ್ಲಿ ಪೌಡರ್, ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟು ಹಾಕ್ತೀನಿ ನಾನು. ಕೊತ್ತಂಬರಿ ಹಾಕ್ತೀನಿ. ಇವಾಗ ಒಂದು ಹತ್ತು ನಿಮಿಷ ಸ್ಟೀಮ್ ಮಾಡಿದ್ದೀನಿ. ಎಷ್ಟು ಸಾ ಈ ಥರ ಸಾಫ್ಟಾಗಿರಬೇಕು. ಇವಾಗ ಇದು ಇದು ಎಡ್ಜಸ್ ಎಲ್ಲ ನಾವು ಕಟ್ ಮಾಡ್ಕೊಳ್ಳೋಣ, ಇದೆಲ್ಲ ಬೇಡ ನಮಗೆ. ನೋಡಿ, ಬ್ರೆಡ್ ಹಬೆ ಹಬೆ ಅಂತ ತಗೊಂಡಿದ್ದೀನಿ, ಈ ಥರ ಮಾಡೋಣ. ಇವಾಗ ಇದಕ್ಕೆ ನಾನು ಸ್ವಲ್ಪ ಮಸಾಲೆ ಹಾಕ್ತೀನಿ, ಸ್ವಲ್ಪನೇ ಸಾಕು ಮಸಾಲೆ, ಜಾಸ್ತಿ ಬೇಡ. ಇದಕ್ಕೆ ಇವಾಗ ಒಂದು ಅರ್ಧ ಮೊಟ್ಟೆ ಇಷ್ಟೇ. ಇವಾಗ ಇದು ನಾವು ಏನು ಮಾಡಬೇಕು, ಈ ಥರ ನೋಡಿ ಎಷ್ಟು ನೀಟಾಗಿ ಬಂತಂತ. ಎಲ್ಲವನ್ನು ಇದೇ ಥರ ಸ್ವಲ್ಪ ಸ್ಲೋ ಇಕ್ಬೇಕು. ಇವಾಗ ಇದು ರೆಡಿಯಾಗಿದೆ. ಇದು ಒಂದೊಂದೇ ತೆಗೆದು ಬಿಸಿದೆ, ಎಷ್ಟು ಚೆನ್ನಾಗಿ ನೋಡಿ ಕ್ರಿಸ್ಪಿ ಆಗಿದೆ ಎಲ್ಲ. ಬ್ರೆಡ್ ಎಗ್ ಪಪ್ಸ್ ಎಷ್ಟು ಚೆನ್ನಾಗಿದೆ ಅನ್ನೋದು. ಎಣ್ಣೆ ಹಾಕಿದ ತಕ್ಷಣ ಒಂದೇ ಕಲರ್, ಒಂದೇ ಒಂದು ಸಲಿಗೆ ಅದು ಕಲರ್ ಚೇಂಜ್ ಆಗ್ಬಿಡ್ತು ನೋಡಿ. ತುಂಬಾ ಚೆನ್ನಾಗಿದೆ. ಈ ಥರ ಕಡ್ಡಿ ಚುಚ್ಚಿಲ್ಲ ಅನ್ನೋದು ಓಪನ್ ಆಗ್ಬಿಡುತ್ತೆ. ನಾನು ಇದು ಓಪನ್ ಆಯಿತು, ಇದು ಮತ್ತೆ ಕಡ್ಡಿ ಚುಚ್ಚಿ ಚುಚ್ಚಿ ಇಟ್ಟಿದ್ದೀನಿ ನೋಡಿ. ಮನೆಯಲ್ಲೇ ಮಾಡ್ಕೊಳ್ಳಿ ಸಿಂಪಲ್ಲಾಗಿ. ಬ್ರೆಡ್ ಎಗ್ಗಿದ್ರೆ ಸಾಕು, ಸಿಂಪಲ್ ಮಸಾಲ. ಮನೇಲಿ ಮಕ್ಕಳಿಗೆ ನಾವು ಈ ಮಳೆ ಬಂದಾಗ ಚಳಿಗೆಲ್ಲ ಇದು ಮಾಡ್ಕೊಂಡು ತುಂಬ ಚೆನ್ನಾಗಿರುತ್ತೆ. ನೋಡಿದ್ರಲ್ಲ, ಚೆನ್ನಾಗಿದೆ. ಕಮೆಂಟ್ಸ್ ಹಾಕಿ. Okay, bye.